Hello friends, welcome to my channel. ನಾನು ಇವತ್ತು ನಿಮಗೆ ಪನ್ನೀರ್ ಜೀರಾ ಮಸಾಲ ಅನ್ನ ಸ್ಪೆಷಲ್ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ಇದನ್ನು ನಿಮ್ಮ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಸುಲಭವಾಗಿ ಮಾಡ್ಬೋದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅನ್ನ ಮತ್ತು ಮೊಳಕೆ ಬಂದ ಬಟಾಣಿ ಸಹ ಆಗ್ಬೋದು, ಇಲ್ಲಾಂದರೆ ನೆನೆಸಿಟ್ಟಿರುವ ಬಟಾಣಿ ಸಹ ಆಗ್ತದೆ, ಅಲ್ಲಾದರೆ ಕೋಡು ಬಟಾಣಿ ಫ್ರೆಶ್ ಬಟಾಣಿ ಸಿಗ್ತದಲ್ಲ ಅದು ಸಹ ಆಗ್ತದೆ. ಪನ್ನೀರ್ ಪೀಸಸ್ ಬೇಕು ನಮಗೆ. ಸ್ವಲ್ಪ ಸ್ಪ್ರಿಂಗ್ ಆನಿಯನ್. ಮನೆಯಲ್ಲಿ ನಾವು ಆನಿಯನನ್ನು ಸ್ವಲ್ಪ ದಿವಸ ಹಾಗೆಯೇ ಇಟ್ಟರೆ ಅದರಲ್ಲಿ ಚಿಗುರು ಬರ್ತದೆ. ಅದೇ ಚಿಗುರನ್ನು ನಾನು ಈಗ ಬಳಸ್ತಿದ್ದೇನೆ. ಸ್ವಲ್ಪ ತುರಿದ ಕ್ಯಾರೆಟ್, ಎರಡು ಕ್ಯಾರೆಟ್ಗಳನ್ನು ನಾನು ತುರಿದಿಟ್ಟಿದ್ದೇನೆ. ಮತ್ತು ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಈಗ ನಾನು ಇದರಲ್ಲಿ ಎರಡು ಕಪ್ ರೈಸ್, ಬೆಳ್ತಿಗೆ ಅಕ್ಕಿ ಸಹ ಆಗ್ತದೆ, ಬೇಕಾದವರು ಬಾಸ್ಮತಿ ರೈಸ್ ತಗೊಳ್ಬಹುದು. ಎರಡು ಕಪ್ ರೈಸ್ ಮತ್ತು ನೂರ ಐವತ್ತು ಗ್ರಾಮ್ ಮೊಳಕೆ ಬಂದಿರುವ ಬಟಾಣಿ ಕಡಲೆ, ಅದನ್ನು ಎರಡನ್ನು ಕುಕ್ಕರಲ್ಲಿ ಹಾಕಿ ಅದಕ್ಕೆ ಒಂದೂವರೆ ಲೋಟ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸಿಟ್ಟಿದ್ದೇನೆ. ಈಗ ಇದು ಬೇಯಿಸಿದ ಅನ್ನ ಮತ್ತು ಮೊಳಕೆ ಬಂದಿರುವ ಬಟಾಣಿ ಕಾಳು ಎರಡು ವಿಶಿಲ್ ಬರುವವರೆಗೆ ಬೇಯಿಸಿದರೆ ಸಾಕು. ಯಾಕೆಂದರೆ ಬೆಳ್ತಿಗೆ ಹಾಕಿ ಬೇಗ ಬೇಯ್ತದೆ. ಆಲ್ರೆಡಿ ಬೇಯಿಸಿಟ್ಟಿರುವ ಬೆಳ್ತಿಗೆ ಅಕ್ಕಿ ಮತ್ತು ಮೊಳಕೆ ಬಂದಿರುವ ಬಟಾಣಿ ರೆಡಿ ಆಗಿದೆ. ಮೊದಲನೇದಾಗಿ ಒಂದು ಪಾತ್ರೆಯಲ್ಲಿ ತೆಂಗಿನೆಣ್ಣೆ ಹಾಕಿದ್ದೇನೆ, ಎರಡು ಸ್ಪೂನ್. ಇದಕ್ಕೆ ಪನ್ನೀರ್ ಪೀಸಸನ್ನು ಹಾಕಿ ಫ್ರೈ ಮಾಡುವ. ಕೆಂಪಗಾಗುವವರೆಗೆ ಫ್ರೈ ಮಾಡಬೇಕು. ಇದಂತೂ ಬೇಗ ಕೆಂಪಗಾಗ್ತದೆ ಪನ್ನೀರ್ ಪೀಸಸ್. ಈರುಳ್ಳಿ ಆ್ಯಡ್ ಮಾಡ್ತಿದ್ದೇನೆ. ಒಂದು ಟೇಬಲ್ ಸ್ಪೂನಷ್ಟು ಜೀರಾ ಆ್ಯಡ್ ಮಾಡ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಿದ್ದೇನೆ. ಇದನ್ನು ಕೆಂಪಗಾಗುವವರೆಗೆ ಹುರಿಬೇಕು. ಈಗ ಇದಕ್ಕೆ ಸ್ಪ್ರಿಂಗ್ ಆನಿಯನ್ ಪೀಸಸ್ ಆ್ಯಡ್ ಮಾಡ್ತಿದ್ದೇನೆ.
ಈಗ ಪನ್ನೀರ್ ಆಲ್ಮೋಸ್ಟ್ ಬೆಂದಿದೆ, ಕೆಂಪಗಾಗ್ತಾ ಬಂದಿದೆ. ಇದಕ್ಕೆ ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ ಸಹ ಆ್ಯಡ್ ಮಾಡ್ಬೋದು, ರಾಶ್ರಿ, ಗೋಡಂಬಿ, ಪಿಸ್ತಾ ಎಲ್ಲ ಆ್ಯಡ್ ಮಾಡ್ಬೋದು. ನಾನೀಗ ಇದಕ್ಕೆ ಬೇಯಿಸಿಟ್ಟಿರುವ ಅನ್ನ ಮತ್ತು ಮೊಳಕೆ ಬಂದಿರುವ ಬೇಯಿಸಿಟ್ಟಿರುವ ಮೊಳಕೆ ಬಂದಿರುವ ಬಟಾಣಿಯನ್ನು ಆ್ಯಡ್ ಮಾಡ್ತಿದ್ದೇನೆ. ಅದಕ್ಕೆ ಆಲ್ ಆಲ್ರೆಡಿ ನಾವು ಉಪ್ಪನ್ನು ಆ್ಯಡ್ ಮಾಡಿದ್ದೇವೆ ಬೇಯಿಸುವಾಗಲೇ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಇದಕ್ಕೆ ಇದಕ್ಕೆ ಈಗ ನಾನು ಎರಡು ಟೀ ಸ್ಪೂನ್ ಬಿರಿಯಾನಿ ಮಸಾಲ ಆ್ಯಡ್ ಮಾಡಿದ್ದೇನೆ. ಇದು ಬೆಳಗಿನ ಉಪಹಾರಕ್ಕೆ ಮಾಡಬಹುದಾದಂತಹ ಆರೋಗ್ಯಕರವಾದ ಪನ್ನೀರ್ ಜೀರಾ ಮಸಾಲ ಅನ್ನ ಸ್ಪೆಷಲ್. ಇದನ್ನು ನೀವು ಆಫೀಸ್ಗೆ ಹೋಗುವಾಗ ಟಿಫಿನ್ಗೂ ಹಾಕಿ ತೆಗೆದುಕೊಂಡು ಹೋಗ್ಬೋದು. ಇದಕ್ಕೆ ಈಗ ನಾನು ತುರಿದಿಟ್ಟಿರುವ ಕ್ಯಾರೆಟನ್ನು ಆ್ಯಡ್ ಮಾಡ್ತಿದ್ದೇನೆ. ತುಂಬ ಕಲರ್ಫುಲ್ ಆಗಿ ಕಾಣ್ತುಂಟು. ಇದಂತೂ ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಇದಕ್ಕೀಗ ಸ್ವಲ್ಪ ಒಣ ದ್ರಾಕ್ಷ ಆ್ಯಡ್ ಮಾಡ್ತಿದ್ದೇನೆ. ನೀವು ಬೇಕಿದ್ರೆ ಗೋಡಂಬಿ ಸಹ ಹಾಕ್ಬೋದು. ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಿದ್ದೇನೆ. ಈ ರೆಸಿಪಿಯನ್ನು ಸುಲಭವಾಗಿ ಹದಿನೈದು ನಿಮಿಷದೊಳಗೆ ಮನೆಯಲ್ಲಿ ತಯಾರಿಸಬಹುದು. ಇದೊಂದು ಆರೋಗ್ಯಕರವಾದ ರೆಸಿಪಿ ಆಗಿರ್ತದೆ. ಇದನ್ನು ಎಲ್ಲರಿಗೂ ಇಷ್ಟ ಆಗ್ತದೆ, ಎಲ್ಲ ವಯಸ್ಸಿನವರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗ್ತದೆ. ಕಾಣ್ತುಂಟು ನಮ್ಮ ಪನ್ನೀರ್ ಜೀರಾ ಮಸಾಲ ಅನ್ನ ಸ್ಪೆಷಲ್ ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಖಂಡಿತ ನಿಮಗೆ ಈ ರೆಸಿಪಿ ತುಂಬ ಇಷ್ಟ ಆಗ್ತದೆ. ಇದನ್ನು ಇತರರಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನೆಲನ್ನು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.